ಪ್ರಥಮವಾಗಿ ಗಾಯತ್ರಿ ಪತ್ತಿನ ಸಹಕಾರ ಸಂಘ 30ನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ಸಭೆಯ ಪೂರ್ವಭಾವಿಯಾಗಿ ಮಾಧ್ಯಮದ ಪ್ರತಿನಿಧಿಗಳನ್ನು ನಾನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ನಂತರ ನಮ್ಮ ಸಂಸ್ಥೆಯ ವ್ಯವಸ್ಥಾಪಕರಾಗಿರ್ತಕ್ಕಂಥ ಹೇಮಂತ್ ದುತ್ರಿಗೆ ಅವರಿಗೆ ಮತ್ತು ಎಲ್ಲ ನಿರ್ದೇಶಕ ಮಂಡಳಿಯ ಸದಸ್ಯರಿಗೆ ನಾನು ತುಂಬ ಸ್ವಾಗತವನ್ನು ಕೋರಿ, ಇವತ್ತಿನ ಸಂಸ್ಥೆ 1996ರಲ್ಲಿ ಕೇವಲ 686 ಸದಸ್ಯರನ್ನು ಒಳಗೊಂಡು 3,43,000 ರೂಪಾಯಿಗಳ ಒಂದು ಷೇರು ಹಣದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಒಂದು ಸಂಸ್ಥೆ. ಭಾಳ ಇವತ್ತ ಸಂಸ್ಥೆಯ ಎಲ್ಲ ಸದಸ್ಯರ ಒಂದು ಸಹಕಾರದಿಂದ ಗ್ರಾಮದ ಎಲ್ಲ ಹಿರಿಯರ ಮತ್ತು ಶಾಖೆಗಳ ಸುಮಾರು 31 ಶಾಖೆಗಳ ಸಲಹಾ ಸಮಿತಿಯ ಸದಸ್ಯರ ಮಾರ್ಗದರ್ಶನದೊಳಗೆ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಇವತ್ತು ದಾಪುಗಾಲಿಟ್ಟಿದೆ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭ ವ್ಯಕ್ತಪಡಿಸಿ, ಸಂಸ್ಥೆಯೊಳಗೆ ಇವತ್ತು ಸುಮಾರು 15,617 ಸದಸ್ಯರು ಒಳಗೊಂಡು 11 ಕೋಟಿ 54 ಲಕ್ಷ ರೂಪಾಯಿಗಳ ಒಂದು ಷೇರು ಹಣ, 12 ಕೋಟಿ 93 ದುಡಿಯುವ ಬಂಡವಾಳ, ಒಟ್ಟಾರೆ
41 ಕೋಟಿ.
241 ಕೋಟಿ 93 ಲಕ್ಷ, ಅಂದರೆ 242 ಕೋಟಿ ರೂಪಾಯಿ ಒಂದು ದುಡಿಯುವ ಬಂಡವಾಳವನ್ನು ಹೊಂದಿ ಇವತ್ತು ಸುಮಾರು 31 ಶಾಖೆಗಳನ್ನು ತನ್ನ ಒಡಲಿನೊಳಗೆ ಪ್ರಾರಂಭ ಮಾಡಿ ಇವತ್ತು 3 ಕೋಟಿ 5 ಲಕ್ಷ ರೂಪಾಯಿಗಳ ಒಂದು ಲಾಭಾಂಶವನ್ನು ಇವತ್ತು ನಾವು ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭ ವ್ಯಕ್ತಪಡಿಸಿ, ಸಂಸ್ಥೆ ಕೇವಲ ಸಾಲ ಕೊಡೋದು ಮತ್ತು ಸಾಲ ತೆಗೆದುಕೊಳ್ಳೋದು ಒಂದೇ ಮಾಡ್ದನ ಸಂಸ್ಥೆ ಇರ್ತಕ್ಕಂಥ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಕ್ಕಂಥ ಒಂದು ಭವಿಷ್ಯದ ನಕ್ಷತ್ರಗಳ ಅಡಿಯಲ್ಲಿ ಪ್ರತಿಭಾ ಪುರಸ್ಕಾರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಸಂಸ್ಥೆಯ ಸದಸ್ಯರು ಮರಣ ಹೊಂದಿದಾಗ ಅವರ ಮನೆಗೆ 8,000 ರೂಪಾಯಿಗಳನ್ನು ಒಂದು ಅಂತ್ಯ ಸಂಸ್ಕಾರದ ಖರ್ಚಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ವ್ಯಕ್ತಪಡಿಸಿ, ಸಂಸ್ಥೆ ಬರ್ರಿ ಸರ್, ಸಂಸ್ಥೆ ಇವತ್ತ 31 ಶಾಖೆಗಳಲ್ಲಿ 8 ಶಾಖೆಗಳಲ್ಲಿ ನಾವು ಸ್ವಂತ ಕಟ್ಟಡಗಳನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಹೇಳಕ್ಕೆ ಸಂತೋಷ ಪಡ್ತೀವಿ. ಒಂದು ಕೇಂದ್ರ ಕಚೇರಿ, ಒಂದು ಇಳಕಲ್ ಶಾಖೆ, ಗುಳೇಗುಡ್ಡ, ಗಜೇಂದ್ರಗಡ, ರೋಣ ಮತ್ತು ಗದಗ ಬೆಟಗೇರಿ. ನಿನ್ನೆ ತಾನೇ 20ನೇ ತಾರೀಕು ಅಮೀನಗಡ, ನಮ್ಮ ಕರದಂಟಿನ ನಾಡು ಆಗಿರ್ತಕ್ಕಂಥ ಅಮೀನಗಡದೊಳಗೆ ಮತ್ತು ದನ್ನೂರೊಳಗೆ ಒಂದು ಸ್ವಂತ ಕಟ್ಟಡದ ಭೂಮಿ ಪೂಜೆಯನ್ನು ಕೂಡ ನೆರವೇರಿಸುವಂತಕ್ಕಂಥ ಮಾತನ್ನು ಕೂಡ ಒಂದು ಲೆಕ್ಕಪಡಿಸಿ, ಇವತ್ತ ಇದರಲ್ಲಿ ಭಾಳ ಪಾರದರ್ಶಕವಾಗಿ ಏನೇನ ನಾವು ವ್ಯವಹಾರ ಮಾಡ್ತೀವಿ ಅದನ್ನ ನಾವು ಖರ್ಚು ಹಾಕ್ಕೊಳ್ತೀವಿ, ಏನು ಹೇಳ್ತೀವಿ ಅದನ್ನ ನಡ್ಕೊಂಡು ಬಂದೀವಿ ಅಂತಕ್ಕಂಥ ಮಾತನ್ನು ನಾನು ಒತ್ತಿ ಹೇಳ್ತೀನಿ. ಎಲ್ಲಿಯೂ ಕೂಡ ಯಾವುದೇ ರೀತಿಯ ಅವ್ಯವಹಾರಕ್ಕೆ ಎಡೆ ಮಾಡಿಕೊಡದೆ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವೆಲ್ಲ ಸಿಬ್ಬಂದಿ ವರ್ಗ, ಆಡಳಿತ ಮಂಡಳಿಯವರು ನಡ್ಕೊಂಡು ಹೊಂಟಿವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ತದನಂತರ ದಿನಗಳಲ್ಲಿ ಮತ್ತೆ 8 ಶಾಖೆಗಳನ್ನು ಪ್ರಸ್ತುತ ವರ್ಷದಲ್ಲಿ 8 ಶಾಖೆಗಳ ಅನುಮತಿಯನ್ನು ಅಪರ ನಿರ್ದೇಶಕ ಇರ್ತಕ್ಕಂಥ ಸಹಕಾರ ಸಂಘಗಳ ನಿರ್ದೇಶಕರಿಂದ ನಾವು ಇವತ್ತು ಅದನ್ನ ಪಡ್ಕೊಂಡ್ ಬಂದೀವಿ ಆಯುಕ್ತರಿಂದ ಅಂತಕ್ಕಂಥ ಮಾತನ್ನು ಹೇಳಿ 8 ಶಾಖೆಗಳನ್ನ ಒಂದು ಹೆಸರು ಸರ್, ಹೆಸರು 8 ಶಾಖೆಗಳನ್ನು ಮಾಡ್ತೀವಿ ಸರ್. ಇಷ್ಟನ್ನ ನಾವು ಹೇಳ್ತೀವಿ. ನಾಳೆ 24ನೇ ತಾರೀಕು ನಡೀತಕ್ಕಂಥ ಸರ್ವಸಾಧಾರಣ ಸಭೆಗೆ ಎಲ್ಲ ಸದಸ್ಯರು ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಒಂದು ಚರ್ಚೆಯಲ್ಲಿ ಭಾಗವಹಿಸಿ ಆಗಿರ್ತಕ್ಕಂಥ ಏನೇ ಇದ್ರು ನಮ್ಮ ಮುಂದೆ ಹೆಂಗೆ ನಡಿಬೇಕು, ಏನು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಮತ್ತು ಇನ್ನೂ ಸಂಸ್ಥೆಯೊಳಗೆ ಏನೇನು ಒಳ್ಳೆ ಕೆಲಸಗಳನ್ನ ಹಾಕೋಬೇಕು, ಯಾವ ರೀತಿ ನಡೆದ್ರೆ ಈ ತನ್ನೊಡಲು ಹೊಂದಿರತಕ್ಕಂಥ ಸದಸ್ಯರಿಗೆ ಒಂದು ಕಾಯಕಲ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಒಂದು ಸಲಹೆಯನ್ನು ಎಲ್ಲ ಸದಸ್ಯರು ನಮಗೆ ನೀಡಲಿ ಅಂತಕ್ಕಂಥ ಅವರ ಸಲಹೆಯನ್ನು, ಆರೋಗ್ಯಕ್ಕೆ ಇರತಕ್ಕಂಥ ಸಲಹೆಗಳನ್ನು ನಾವು ಸ್ವಾಗತ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭ ವ್ಯಕ್ತಪಡಿಸಿ ಇವತ್ತಿನ ಪತ್ರಿಕಾ ಮಾಧ್ಯಮದ ಜೊತೆಗೆ ಇಷ್ಟು ನನ್ನ ಸಂಸ್ಥೆ ಪರವಾಗಿ ನಾಲ್ಕು ಮಾತು ಹಂಚಿಕೊಂಡು ನಾನು ಮುಕ್ತಾಯ ಮಾಡ್ತೀನಿ.
ಸಭೆ ನಡೆಯುವ ಸ್ಥಳ ಮತ್ತು ಬೇರೆ.
ಸಭೆ ನಡೆಯುವ ಸ್ಥಳ ಸರ್ 10:30 ಗಂಟೆಗೆ ಶಾಕಾಂಬರಿ ಕಲ್ಯಾಣ ಮಂಟಪ, ನಮ್ದು ಶಾಕಾಂಬರಿ ಕಲ್ಯಾಣ ಮಂಟಪ ಪ್ರತಿ ವರ್ಷ ಏನಿರ್ತದೆ ಅಲ್ಲೇ.